ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ ಗ್ರಾಮದ ಐತಿಹಾಸಿಕ ಪುಣ್ಯಕ್ಷೇತ್ರವಾದ ಶ್ರೀ ಮಾಟ ಬಸವಣ್ಣರ ಭವ್ಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವು ಏಪ್ರಿಲ್ ದಿನಾಂಕ ಇಪ್ಪತ್ತೆಂಟರಿಂದ ಪ್ರಾರಂಭವಾಗಿದ್ದು, ಮೇ ದಿನಾಂಕ ಏಳರವರೆಗೆ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಏಳು ದಿನದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ, ಜ್ಯೋತಿ ಆಗಮನ, ಕಳಸ ಮೆರವಣಿಗೆ ಹಾಗೂ ಅಯ್ಯಾಚಾರ್ಯ ಲಿಂಗ ದೀಕ್ಷೆ, ರುದ್ರಾಕ್ಷಿ ಧಾರಣೆ ಮತ್ತು ಶ್ರೀಮಾಟ ಬಸವಣ್ಣರ ಪ್ರಾಣ ಪ್ರತಿಷ್ಠಾಪನೆ, ಕಳಶಾರೋಹಣ, ಸಾಮೂಹಿಕ ಗುಗ್ಗಳೋತ್ಸವ ಮತ್ತು ಪೂಜ್ಯರ ತುಲಾಭಾರ ಹಾಗೂ ಹಲವು ಪೂಜ್ಯರು ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ನಡೆಯಲಿವೆ. ನೂಲ್ ಗ್ರಾಮದ ಸುರಗೀಶ್ವರ ಸಂಸ್ಥಾನ ಮಠದ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಉಳ್ಳಾಗಡ್ಡಿ ಖಾನಾಪುರದ ಬೃಹನ್ಮಠದ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾಗೂ ಹತ್ತರಗಿ ಕಾರಿಮಠದ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಸೇರಿದಂತೆ ನಾಡಿನ ಅನೇಕ ಪೂಜ್ಯರು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಹಾಗೂ ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದರಾದ ರಮೇಶ್ ಕತ್ತಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಉಳ್ಳಾಗಡ್ಡಿ ಖಾನಾಪುರದೊಳಗ ಒಂದು ಐತಿಹಾಸಿಕ ಕಾರ್ಯಕ್ರಮ, ಮಾಟ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನ ಕಳೆದ ಎರಡು ವರ್ಷಗಳಿಂದ ಜೀರ್ಣೋದ್ಧಾರವನ್ನ ಮಾಡಬೇಕು ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿ ನಾವೆಲ್ಲ ಬಹಳ ದೊಡ್ಡ ದೊಡ್ಡ ದೇವಸ್ಥಾನಗಳ ಕಟ್ಟಿ ಬಹಳ ದೊಡ್ಡ ಕಾರ್ಯಕ್ರಮ ಮಾಡೋದನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಮಾಟ ಬಸವಣ್ಣನ ದೇವಸ್ಥಾನ ಬಹಳ ಗಾತ್ರದಲ್ಲಿ ಚಿಕ್ಕದಾಗಿದ್ರು ಕೂಡ ಅದರ ವ್ಯಕ್ತಿತ್ವ ಮತ್ತು ಅದರ ಶಕ್ತಿಯಿಂದ ಬಹಳ ದೊಡ್ಡ ದೇವಸ್ಥಾನವನ್ನು ಇವತ್ತಾಗಿದೆ. ಹಿಂದೆ ಒಂದು ಬಸವೇಶ್ವರ ಜೀರ್ಣೋದ್ಧಾರ ಸಮಿತಿಯನ್ನ ನಿರ್ಮಾಣ ಮಾಡಿಕೊಂಡು ಅದರ ಮುಖಾಂತರ ಇವತ್ತೊಂದು ಭಕ್ತರಿಗೊಂದು ವಿಶೇಷ ಏನಾದ್ರು ದೇವಸ್ಥಾನಗಳ ಉದ್ಘಾಟನೆ, ಕಳಸಾರೋಹಣ, ಒಂದು ವಿಶೇಷ ಏನಾದ್ರೂ ಭಕ್ತರಿಗೆ ಸಂದೇಶ ಮತ್ತು ಮಾನವ ಕುಲಕೋಟಕ್ಕೆ ಒಂದು ಜ್ಞಾನ ದರ್ಶನ ಆಗ್ಬೇಕಂತ ತಿಳ್ಕೊಂಡು ಈ ಜಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಜಾತ್ರೆ ಅಂದ್ರೆ ನಾವು ಅನೇಕ ಜಾತ್ರೆಗಳು ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಒಂದು ಬಹಿರಂಗದ ಜಾತ್ರೆ ಮತ್ತು ಅಂತರಂಗದ ಜಾತ್ರೆ, ಎರಡು ಜಾತ್ರೆಯನ್ನ ಕೂಡಿಸಿದ್ದಾರೆ ಇವತ್ತು ಮಾಟ ಬಸವೇಶ್ವರ ದೇವಸ್ಥಾನ ವತಿಯಿಂದ. ಬಹಿರಂಗದ ಜಾತ್ರೆ ಅಂದ್ರೆ ಮಕ್ಕಳು ಆಡುವಂತ ಆಟ ಸಾಮಾನಾಗಿರುವಂತ, ತಿನ್ನುವಂತ ಪದಾರ್ಥಗಳಾಗಿರ್ಬೋದು, ಅನೇಕ ಅಲ್ಲಿ ಬಂದಿರುವಂತ ಅಂಗಡಿಗಳು ನೋಡಿದ್ರೆ ಬಹಿರಂಗದ ಜಾತ್ರೆ. ಬಹಿರಂಗದ ಜಾತ್ರೆ ಅಂದ್ರೆ ಜ್ಞಾನ ದಾಸೋಹ. ಅನೇಕ ಪೂಜ್ಯರು ಇವತ್ತು ಸುಮಾರು ಇಪ್ ಇಪ್ಪತ್ತೆಂಟು ಜನ ಸ್ವಾಮೀಜಿಯವರು ಶ್ರೀಶೈಲ ಜಗದ್ಗುರು ಸಾನ್ನಿಧ್ಯದೊಳಗ ಖಾನಾಪುರ ಮಠದ ಶಟಸ್ಥಲ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಬಹಳ ದೊಡ್ಡದಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಾಧ್ಯಮದ ಮುಖಾಂತರ ತಿಳಿಸುವುದೇನೆಂದರೆ, ಇಪ್ಪತ್ತೆಂಟನೇ ತಾರೀಕಿಂದ ಈ ಕಾರ್ಯಕ್ರಮವನ್ನ ಈಗಾಗಲೇ ಪ್ರಾರಂಭಗೊಂಡಿದೆ. ಪ್ರತಿನಿತ್ಯ ಸಾಯಂಕಾಲ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ, ಮಹಾತ್ಮರ ಅಂದ್ರೆ ಪೂಜ್ಯರ ಪಾದ ಪೂಜೆ, ದೇಶವನ್ನ ಗಡಿಯನ್ನ ಕಾಯ್ದಿರುವಂತ ಸೈನಿಕರಿಗೆ ಸತ್ಕಾರ, ಊರಲ್ಲಿ ಅಥವಾ ಈ ಪ್ರಾಂತ್ಯಗಳಲ್ಲಿ ಸಮಾಜಕ್ಕಾಗಿ ದುಡಿತಿರುವಂತ ಅನೇಕ ಸೇವಕರಿಗೆ ಸತ್ಕಾರ ಸಮಾರಂಭವನ್ನು ಆಯೋಜನೆಗೊಂಡಿದೆ. ಇದರೊಳಗೆ ಈಗಾಗಲೇ ತಮಗೆಲ್ಲರಿಗೂ ಗುರುತಿರುವ ಹಾಗೆ ಪ್ರತಿದಿನ ಸಾಯಂಕಾಲ ಪ್ರವಚನ ಹಾಗೂ ನಿತ್ಯ ನಿರಂತರ ದಾಸೋಹ ಜಗತ್ತುಗಳ ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ನಾಡಿನ ಎಲ್ಲ ಪರಮ ಪೂಜ್ಯರು, ರಾಜಕೀಯ ಧುರೀಣರು, ಅನೇಕ ಕ್ಷೇತ್ರಗಳಲ್ಲಿ ಸೇವೆಗೈದಿರುವಂತ ಅನೇಕ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದೊಳಗೆ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಪಡಿಸುವುದೇನೆಂದರೆ, ತಾವೆಲ್ಲರೂ ಪ್ರತಿನಿತ್ಯ.
ನೂಲ್ ಗ್ರಾಮದ ಸುರಗೀಶ್ವರ ಸಂಸ್ಥಾನ ಮಠದ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಮಾತನಾಡಿ, ಶ್ರೀಮಾಟ ಬಸವಣ್ಣರ ಭವ್ಯ ಜಾತ್ರೆಯು ಬಹಿರಂಗ ಹಾಗೂ ಅಂತರಂಗದ ಜಾತ್ರೆಯಾಗಿದ್ದು, ಮಾನವ ಕುಲಕ್ಕೆ ಜ್ಞಾನ ದರ್ಶನಕ್ಕಾಗಿ ಜಾತ್ರೆಯು ನೆರವೇರಿಸುತ್ತಿದೆ ಎಂದರು. Sachin Kamble, K N N Kannada news, Hukkeri.